ಗುಲ್ಟುಗೆ ಸೀಕ್ವೆಲ್ ಬರೆಯೋಕ್ಕೆ ಕೂತವರು ಅಜ್ಞಾತವಾಸಿಯ ಕತೆ ಬರೆದ್ರು. ಒಂದು ಕಂಪ್ಯೂಟರ್ ಎಲಿಮೆಂಟಿಂದ ಸ್ಟಾರ್ಟ್ ಆದಂಥ ಕತೆ ಎವಿಡೆನ್ಸೇ ಇಲ್ದಿರೋ ಕೊಲೆ ಕಡೆ ಕರ್ಕೊಂಡೋಯ್ತು. ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಟ್ರೈಲರ್ ಬಂದಿದೆ, ಒಳ್ಳೆ ಕಾಸ್ಟಿಂಗ್ ಕೂಡ ಇದೆ. ಹಾಗಾದರೆ ತಡ ಮಾಡ್ದೇ ಇವತ್ತಿನ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ ಕಂಟೆಂಟ್ ಅಜ್ಞಾತವಾಸಿ. ಸರಿಯಾಗಿ 2 ವರ್ಷಕ್ಕೆ ಮುಂಚೆ 2023 ಏಪ್ರಿಲ್ 7ಕ್ಕೆ ಇದರ ಟೀಸರ್ ಬಿಟ್ಟಿದ್ರು. ಅದಾಗಿ ಸುಮಾರು 2 ವರ್ಷ ಕಂಪ್ಲೀಟ್ ಆಗೋಷ್ಟರಲ್ಲಿ ಅದರ ಟ್ರೈಲರ್ ಬಿಟ್ಟಿದ್ದಾರೆ. ಇನ್ನೊಂದು ವಾರಕ್ಕೆ ರಿಲೀಸ್ ಕೂಡ ಇದೆ.
ಸತ್ಯ ಗೊತ್ತಾಗೋದಕ್ಕೆ ಮೂರೇ ದಾರಿ.
ಇದು ಕೊಲೆ.
ಎವಿಡೆನ್ಸ್ ಇಲ್ಲದೆ ಸತ್ತಿರೋರ್ನ ಕೊಲೆ ಅಂತ ಹೇಗೆ ಹೇಳೋಕ್ಕಾಗತ್ತೆ? ಮೈಂಡ್ ಅನ್ನೋ ಅಸ್ತ್ರ ಇದ್ದರೆ ಇನ್ಯಾವ ಅಸ್ತ್ರನೂ ಬೇಡ. ಅದೇ ಇಲ್ಲಿನ ನಂಬಿಕೆ. ಈ ಊರಿಂದ ಆಚೆ ಹೋದವರು ಮತ್ತೆ ಈ ಊರಿಗೆ ಕಾಲೇ ಇಡಲ್ಲ ಅಂದರೆ ಅವರು ಸಾಯ್ತಾರೆ ಅಂತ ಅರ್ಥ. ಆದರೆ ಯಾಕೆ? ಒಂದು ಡೆಡ್ ಬಾಡಿ ಕಾಣಿಸುತ್ತೆ, ಇಬ್ಬರು ಮಕ್ಕಳು ಬೀಳೋದು ಅಥವಾ ಬೀಳ್ಸೋದು ಕೂಡ ಕಾಣಿಸುತ್ತೆ, ಒಂದು ಅಫೇರ್ ಕೂಡ ಕಾಣಿಸುತ್ತೆ. ಅದನ್ನು ಇಲ್ಲೇ ಮುಗ್ಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಳೆ. ಕೊಲೆ ಅಂತ ಹೇಳೋದಕ್ಕೆ ಎವಿಡೆನ್ಸ್ ಇರಬೇಕು, ಆರ್ ಅನುಮಾನ ಇರಬೇಕು. ಇದೆರಡೂ ಅಲ್ಲ ಅಂದರೆ ಕೊನೆ ದಾರಿ ಭಯ, ಸಾವಿನ ಭಯ. ಈ ಊರಿಗೆ ಒಂದು ಶಾಪ ಇದೆ ಅನ್ಸುತ್ತೆ, ಆದರೆ ಅದು ಶಾಪನ
ಈ ಊರಿಗೆ ಏನೋ ಶಾಪ ಇದೆ ಕಣೋ, ಇಲ್ಲಿಂದ ಹೋದವರು ವಾಪಸ್ ಬರದೇ ಇಲ್ಲ.
ಅಲ್ಲಿರೋ ಅಷ್ಟು ಜನ ಒಳ್ಳೆಯವರಾಗೆ ಕಾಣಿಸ್ತಾರೆ. ಹಾಗಾದರೆ ಕೊಲೆಗಾರ ಯಾರು? ಇರೋ ಆರು ಮತ್ತೊಂದಲ್ಲಿ ಕೊಲೆಗಾರ ಯಾರಾಗಿರ್ಬೋದು? ಆ ಕೊಲೆ ಯಾಕಾಗಿರ್ಬೋದು, ಹೇಗಾಗಿರ್ಬೋದು? ಇದರ ಸುತ್ತ ಸುತ್ತುತ್ತೆ ಈ ಸಿನಿಮಾ.
ಶ್ರಾದ್ದ ಇದೆ, ಮಡಿ ಮಡಿ.
ಕೆಲವು ಸಂಬಂಧಗಳು ಜಾಸ್ತಿ ದೂರ ಹೋಗಲ್ಲ ರೋಹಿತ್.
ಚರಣ್ ರಾಜ್ ಮ್ಯೂಸಿಕಲ್ ಒಂದು ಹಾರರ್ ಮಿಸ್ಟ್ರಿ ಥ್ರಿಲ್ಲರ್ ಅಂತ ಹೇಳ್ಬೋದು. ಹಾರರ್ ಇಲ್ಲದೆ ಹೋದ್ರು ಮಿಸ್ಟ್ರಿ ಥ್ರಿಲ್ಲರ್ ಅಂತ ಕೂಡ ಹೇಳ್ಬೋದು. ಜನಾರ್ದನ್ ಚಿಕ್ಕಣ್ಣ ಅವರು ನಿರ್ದೇಶನ ಮಾಡಿರುವಂಥ ಸಿನಿಮಾ. ಇವರ ಡೈರೆಕ್ಷನ್ ಅಲ್ಲಿ ಗುಲ್ಟು ಅನ್ನೋ ಸಿನಿಮಾ ಕೂಡ ಬಂದಿತ್ತು. ಹೊಸ ಅಲೆ ಕೂಡ ಸೃಷ್ಟಿಯಾಗಿತ್ತು. ಇಲ್ಲಿ ಒನ್ ಆಫ್ the producer ಆಗಿ ಹೇಮಂತ್ ರಾವ್ ಅವರು ಇದ್ದಾರೆ. ಸಪ್ತಸಾಗರದಾಚೆಗೆ ರಕ್ಷಿತ್ ಶೆಟ್ಟಿ ಅವರು ದುಡ್ಡು ಹಾಕಿದ್ರು, ಹೇಮಂತ್ ರಾವ್ ಅವರು ಡೈರೆಕ್ಟ್ ಮಾಡಿದ್ರು. ಆದರೆ ಇಲ್ಲಿ ಹೇಮಂತ್ ರಾವ್ ಅವರು ದುಡ್ಡು ಹಾಕಿದ್ದಾರೆ, ಜನಾರ್ದನ್ ಚಿಕ್ಕಣ್ಣ ಅವರು ನಿರ್ದೇಶನ ಮಾಡಿದ್ದಾರೆ. ಇನ್ನು ರಂಗಾಯಣ ರಘು ಅವ್ರ ಬಗ್ಗೆ ಮಾತೇ ಬೇಡ. ಮನದ ಕಡಲು ಇಲ್ಲೂ ಕೂಡ ಒಂದು ಒಳ್ಳೆ ಆಕ್ಟಿಂಗ್ ಮಾಡಿದ್ರು. ಆ್ಯಂಡ್ ಅಜ್ಞಾತವಾಸಿ ಥರ ಕಾಣೋ ಇನ್ನೊಂದು ಸಿನಿಮಾ ಶಾಕಾಹಾರಿ, ಅಲ್ಲೂ ಕೂಡ ಅವರ ಆಕ್ಟಿಂಗ್ ನೋಡ್ಬೋದು. ಅವ್ರನ್ನೂ ಸೇರಿ ಹಲವಾರು ಕಲಾವಿದರಿದ್ದಾರೆ. ಸ್ಕ್ರೀನ್ ಮೇಲೆ ಮ್ಯಾಜಿಕ್ ಮಾಡೋಕ್ಕೆ ರೆಡಿ ಇದ್ದಾರೆ. ಒಂದು ಒಳ್ಳೆ ಟ್ರೈಲರ್ ಅಂತ ಹೇಳ್ಬೋದು. ಟ್ರೈಲರ್ ಕಟ್ ಸಖತ್ತಾಗಿದೆ. ಎಡಿಟರ್ಗೆ ಅವಾರ್ಡ್ ಕೊಡಬೇಕು. ಟೀಸರ್ಗೂ ಕೂಡ ಇಷ್ಟೇ ಎಫರ್ಟ್ ಹಾಕಿ ಮಾಡಿದ್ರು. ಟ್ರೈಲರ್ನು ಕೂಡ ಅಷ್ಟೇ ಚೆನ್ನಾಗಿ ಕಟ್ ಮಾಡಿದ್ದಾರೆ. One of the best trailer cut ಅಂತ ಹೇಳ್ಬೋದು. ಆದರೆ ಟ್ರೈಲರ್ ಸ್ವಲ್ಪ ಫಾಸ್ಟ್ ಫೇಸಿಂಗಲ್ಲಿದೆ, ಫಾಸ್ಟಾಗಿ ಕಟ್ ಆಗುತ್ತೆ. ಆದರೆ ಅದೇ ಇಂಟೆನ್ಷನಲ್ಲಿ ಸಿನಿಮಾಗೆ ಹೋದರೆ ಸ್ವಲ್ಪ ಡಿಸಪಾಯಿಂಟ್ ಆದರೂ ಆಗ್ಬೋದು ಅಂತ ಅನಿಸುತ್ತೆ.
ಯಾಕಂದರೆ ಸಿನಿಮಾ ಇಷ್ಟು ಫಾಸ್ಟಾಗಿ ಇರೋದಿಲ್ಲ. ಅವರೇ ಹೇಳಿರೋ ಮಟ್ಟಿಗೆ ಸಿನಿಮಾ ಒಂದು ಫೇಸಲ್ಲಿ ಹೋಗುತ್ತೆ. ನನಗೆ ಸರಿ ಅಂತ ಅನಿಸಿದೆ, ಆ ಫೇಸಲ್ಲಿ ತೊಗೊಂಡೋಗಿದ್ದೀನಿ ಅಂತ ಹೇಳಿದ್ದಾರೆ. ಸ್ಲೋ ಆಗಿ ಸ್ಕ್ರೀನ್ ಪ್ಲೇ ಇರುತ್ತೆ, ನರೇಟಿವ್ ಬಿಲ್ಡ್ ಮಾಡ್ತಾರೆ, ಆ ಥ್ರಿಲ್ ಕೊಡ್ತಾರೆ, ಮಿಸ್ಟ್ರಿನ ಹೈಪ್ ಮಾಡ್ತಾ ಹೋಗ್ತಾರೆ. ಮಧ್ಯ ಫಾಸ್ಟ್ ಆದರೂ ಕೂಡ, ಅಲ್ಲಲ್ಲೇ ಸುತ್ತುತ್ತಿದ್ರು ಕೂಡ ಕತೆ ಮುಂದಕ್ಕೆ ಹೋಗೋದಕ್ಕೆ ಸ್ವಲ್ಪ ಟೈಮ್ ತಗೊಬೋದು. ಮಿಸ್ಟ್ರಿ ಥ್ರಿಲ್ಲರ್ಗಳಿಗೆ ಇದು ಅವಶ್ಯಕತೆ ಇದೆ. ಹೇಮಂತ್ ರಾವ್ ಅಂದಾಗ, ಅವರು ದುಡ್ಡು ಹಾಕಿದ್ದಾರೆ ಅಂತಂದಾಗ, ಅವರ ಸಿನಿಮಾಗಳನ್ನ ನೋಡಿದಾಗ ಅವ್ರಿಗೆ ಒಲವು ಜಾಸ್ತಿ ಸ್ವಲ್ಪ ಸ್ಲೋ ಫೇಸಿಂಗಲ್ಲಿ ಇದೆ ಅಂತ ಅನಿಸುತ್ತೆ.
ಗೊತ್ತಾಗಲ್ಲ ರೋಹಿತ್.
ಚಿಕ್ಕವನೇನಲ್ಲ ನಾನು, ನಂಗೆಲ್ಲ ಅರ್ಥ ಆಗುತ್ತೆ.
ಇದು ಸೆಟಪ್ ಆಗಿರೋದು ಹಳೆ ಕಾಲದಲ್ಲಿ ಅನಿಸುತ್ತೆ. ಆಗಿನ್ನೂ ಸಿಸ್ಟಮ್ ಕಂಪ್ಯೂಟರ್ ಅನ್ನೋದು ಇಂಟ್ರೊಡ್ಯೂಸ್ ಆಗಿರೋ ಥರ ತೋರಿಸಿದ್ದಾರೆ. ಅವ್ರ ಇಮೇಲ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು ಟ್ರೈಲರ್. ಆ ಗ್ಲೋಯಿಂಗ್ ಎಫೆಕ್ಟ್ ಅಂತೂ ಚೆನ್ನಾಗಿ ಫೀಲ್ ಕೊಡ್ತು, ಒಂದು ಫ್ರೆಶ್ ಫೀಲ್ ಕೊಡ್ತು. I hope full cinema ಕೂಡ ಅದೇ ಫ್ರೆಶ್ನೆಸ್ಸಲ್ಲಿ ಇರುತ್ತೆ ಅಂತ, ಜೊತೆಗೆ ಆ ಥ್ರಿಲ್ ಅನ್ನೋದು ಎಲ್ಲೂ ಮಿಸ್ ಆಗಲ್ಲ ಅಂತ.
ಇದು ಕೊಲೆ. ಮಧ್ಯಾಹ್ನ ಎಲ್ಲರೂ ಬಂದು ಊಟ ಮಾಡ್ಬಿಡ್ತಾರೆ.
ದೇವ್ರು ಸುಮ್ಮನೆ ಬಿಡೋಲ್ಲ.
ಒಂದು ಒಳ್ಳೆ ತಂಡ ಒಂದು ಒಳ್ಳೆ ಸಿನಿಮಾ ಜೊತೆ ಬರ್ತಾ ಇದೆ. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಸ್ಲೋ ಫೇಸಿಂಗ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಜಸ್ಟ್ ಗೆಸ್ ಅಷ್ಟೇ ಅವ್ರು ಹೇಳಿರೋ ಪ್ರಕಾರ. ಬಟ್ ಕ್ವಾಲಿಟಿ ಆ್ಯಂಡ್ ಕಂಟೆಂಟ್ ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿ ಸ್ಟಫ್ ಆಗಿರುವಂಥ ಸಿನಿಮಾ ಅಂತ ಅನಿಸ್ತಾ ಇದೆ ಟ್ರೇಲರ್ ನೋಡಿದ್ರೆ. ಇದನ್ನ ಈಗ ಗೆಲ್ಲಿಸ್ಲಿಲ್ಲ ಅಂತಂದರೆ ಮುಂದೆ ಇಂಥ ಸಿನಿಮಾಗಳು ಸುಮಾರು ಒಳ್ಳೆ ಸಿನಿಮಾಗಳು ಮಿಸ್ ಆಗ್ತವೆ. ನೋಡೋಣ. ನಮ್ಮ KFIನಲ್ಲಿ ವರ್ಡ್ ಆಫ್ ಮೌತ್ ಚೆನ್ನಾಗಿದೆ. ಇದು ಕೂಡ ಒಂದೆರಡು ಶೋನಲ್ಲಿ ಚೆನ್ನಾಗಿದೆ ಅನ್ನೋ ಒಪಿನಿಯನ್ ಬಂದ ತಕ್ಷಣ ಪ್ರೇಕ್ಷಕರೇ ನೋಡ್ತಾರೆ. ಸ್ವಲ್ಪ ಎಫರ್ಟ್ ಕಾಣಿಸ್ತಾ ಇದೆ, ಅಲ್ಲಿ ಇಲ್ಲಿ ಕಾಣಿಸ್ಕೋತಿದ್ದಾರೆ. ಬಟ್ ಇನ್ನೂ ಜಾಸ್ತಿ ಇದರ ಪ್ರಮೋಷನ್ ಬೇಕು ಅಂತ ನನ್ನ ಅನಿಸಿಕೆ. ಇನ್ನು ಈ ಟ್ರೇಲರ್ ನೋಡಿದರೆ ನಿಮ್ಗೆ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಕ್ಷಮಾದಾನಂ ಕ್ಷಮಾ ಸತ್ಯಂ ಕ್ಷಮಯಾ ವಿಷ್ಟಿತಂ ಜಗತ್. ದೊಡ್ಡ ಪಾಪಿನೇ ಆಗಿರಲಿ, ಅವನನ್ನೂ ಕ್ಷಮಿಸಬೇಕು. ಅದು ಧರ್ಮ.